ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು, ಪರಮಪೂಜ್ಯ ದಂಪತಿಗಳ ಆಶೀರ್ವಾದ ಬೇಡಿಕೊಂಡು, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಡಬ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕಡಬ ತಾಲೂಕಿಗೆ ಸಂಬಂಧಪಟ್ಟಂತೆ ಆ, ತಮ್ಮೆಲ್ಲರ ಉಪಸ್ಥಿತಿಯಲ್ಲಿ ನಾವು ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೇವೆ. ವಿಶೇಷವಾಗಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕಡಬ ತಾಲೂಕಿನಲ್ಲಿ ಅಸ್ತಿತ್ವಕ್ಕೆ ಬಂದ ಮೇಲೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮೂಲಕ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಾಕೊಂಡಿದ್ದೇವೆ. ಕಳೆದ ವರ್ಷ ನಮಗೆಲ್ಲ ಗೊತ್ತಿದ್ದಾಗೆ ಆ, ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಸಪ್ತಾಹ ಕಾರ್ಯಕ್ರಮ ನಾವು ಮಾಡಿ ಆ, ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಈ ವರ್ಷ ವಿಶೇಷವಾಗಿ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಎಲ್ಲ ತಾಲೂಕು ಪದಾಧಿಕಾರಿಗಳ ಒಕ್ಕೊರಳ ಅಭಿಪ್ರಾಯದಂತೆ ಸಾರ್ವಜನಿಕ ರಂಗಕ್ಕೆ ಮತ್ತೆ ಎಲ್ಲ ಕಾಲೇಜು ಮತ್ತೆ ಪ್ರೌಢ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವಂತ ಉದ್ದೇಶದಿಂದ ಈ ವರ್ಷ ಅಲ್ಲಿ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಸಂಕಲ್ಪವನ್ನು ಮಾಡಿದ್ದೇವೆ. ಬರುವ ಇದೇ ಜುಲೈ ಹದಿನೆಂಟು ತಾರೀಕಿಂದ ಪ್ರಾರಂಭಗೊಂಡಂತ ಈ ಒಂದು ಕಾರ್ಯಕ್ರಮ ಮುಂದಿನ ತಿಂಗಳು ಆಗಸ್ಟ್ ಇಪ್ಪತ್ತಕ್ಕೆ ಈ ಒಂದು ಕಾರ್ಯಕ್ರಮ ಸಮಾರೋಪಗೊಳ್ಳಲಿದೆ. ಮುಖ್ಯವಾಗಿ ಈ ಒಂದು ಜುಲೈ ಮತ್ತು ಆಗಸ್ಟ್ ಈ ಒಂದು ಅವಧಿನ ನಾವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಆ ಮಾಸಾಚರಣೆ ಎಂಬ ರೀತಿಯಲ್ಲಿ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಈಗಾಗಲೇ ಪೂರ್ವ ಸಿದ್ಧತೆಯನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ನಮಗೆ ವಿವರವಾದಂತಹ ಮಾಹಿತಿಯನ್ನು ಕೂಡ ನಮ್ಮ ತಾಲೂಕು ಜನಜಾಗೃತಿ ವೇದಿಕೆ ಅಧ್ಯಕ್ಷರು ನೀಡಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಉಪಸ್ಥಿತಿರುವಂತಹ ನಮ್ಮ ತಾಲೂಕು ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದಂತಹ ವಕೀಲರಾದಂತಹ ಮಹೇಶ್ ಕೆ ಸವಣೂರು ಇವರಿಗೆ ಎಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಕಡಬ ವಲಯದ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದಂತಹ ಹಿರಿಯರಾದ ಶ್ರೀಯುತ ಕರುಣಾಕರ್ ಗೋಕರ್ಣ ಸರ್ ಇದ್ದಾರೆ. ಇವರಿಗೆ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಗತಿ ಪ್ರೋತ್ಸಾಹಗಳ ಒಕ್ಕೂಟದ ಈ ಭಾಗದ ನಮ್ಮ ಕಡಬ ವಲಯದ ಅಧ್ಯಕ್ಷರಾದ ಶ್ರೀಯುತ ರಮೇಶ್ ಅಪ್ಪಾಜಿ ಅವರಿದ್ದಾರೆ. ಅವರಿಗೆ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಿದ್ದೇನೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಭಾಗದ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಅನುಷ್ಠಾನ ಮಾಡುತ್ತಿರುವಂತಹ ನಮ್ಮ ಸಂಸ್ಥೆಯ ಸೂಪರ್ವೈಸರ್ ಆಗಿರುವಂತಹ ಶ್ರೀಯುತ ರವಿ ಪ್ರಸಾದ್ ಆಲಾಜಿ ಇದ್ರೆ ಅವರಿಗೆ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೇನೆ ಈಗ ಈ ಒಂದು ನಮ್ಮೆಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳಿಗೆ ಸ್ಫೂರ್ತಿ ನೀಡುವಂತಹ ಎಲ್ಲ ಪತ್ರಕರ್ತ ಬಂಧುಗಳು ನಮ್ಮ ಜೊತೆಗೆ ವಿಶೇಷವಾಗಿ ಎನ್ ಕೆ ನಾಗರಾಜ್ ಸರ್ ಇದ್ದಾರೆ, ಬಾಲಕೃಷ್ಣ ಗೌಡ ಕೊಯ್ಲ ಸರ್ ಇದ್ದಾರೆ, ಪ್ರವೀಣ್ ರಾಜ್ ಇದ್ದಾರೆ, ವಿಜಯ್ ಕುಮಾರ್ ಸರ್ ಇದ್ದಾರೆ, ಆ, ದಿವಾಕರ್ ಇದ್ದಾರೆ, ಹಾಗೇನೆ ಗೌಣಿತ ತಸ್ಲೀಂ ಅವರಿದ್ದಾರೆ. ಇವರೆಲ್ಲರಿಗೂ ಕೂಡ ಗೌರವಪೂರ್ವಕದ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ ನಮ್ಮ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ಕೂಡ ಇದ್ದಾರೆ. ಎಲ್ಲರೂ ಕೂಡ ಗೌರವಪೂರ್ವಕವಾಗಿ ಗುರುತಿಸಿಕೊಂಡು ಈ ಒಂದು ಆ, ಸಂದರ್ಭದಲ್ಲಿ ನಮ್ಮ ತಾಲೂಕು ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಈ ಒಂದು ಆ, ಕಾರ್ಯಕ್ರಮ ನಡೆಸಿಕೊಡ್ಬೇಕಂತೇಳಿ ಅವರಿಗೆ ವಿನಂತಿಯನ್ನು ಮಾಡ್ತಿದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ B C trust registered Kadaba, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕಡಬ ಇದರ ಆಶ್ರಯದಲ್ಲಿ ನಡೆದು ಹದಿನೆಂಟನೇ ತಾರೀಕಿಂದ ಆಗಸ್ಟ್ ಇಪ್ಪತ್ತರ ತನಕ ನಡೆಯುವಂತಹ ಆ, ಮಾಸಾಚರಣೆಯ ಆ, ಪೂರ್ವಭಾವಿಯಂತೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ನಮ್ಮ ಜೊತೆ ಈ ಕಡಬ ಆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ವಲಯ ಅಧ್ಯಕ್ಷರು, ಹಿರಿಯರು ಆಗಿರುವಂತಹ ಕರುಣಾಕರ ಸರ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಡಬದ ಯೋಜನಾಧಿಕಾರಿಗಳಾಗಿರುವಂತಹ ಮೇದಪ್ಪ ಸರ್ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಕಡಬ ವಲಯದ ಅಧ್ಯಕ್ಷರು ಆಗಿರುವಂತಹ ಆತ್ಮೀಯರು ಆಗಿರುವಂತಹ ರಮೇಶ್ ಅಣ್ಣ ಇದ್ದಾರೆ. ಅದೇ ರೀತಿ ವಲಯ ಮೇಲ್ವಿಚಾರಕರಾಗಿರುವಂತಹ ರವಿಪ್ರಸಾದ್ ಅವರು ಇದ್ದಾರೆ. ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಆ, ಪತ್ರಕರ್ತ ಬಂಧುಗಳೇ, ಕಳೆದ ವರ್ಷ ನಮ್ಮ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಸ್ಥಾಪನೆಗೊಂಡ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಆಯೋಜನೆಯನ್ನ ಮಾಡಿಕೊಂಡೆವು. ಈಗ ತಾನೇ ಯೋಜನಾಧಿಕಾರಿಯವರು ಹೇಳಿದ ಹಾಗೆ ಒಂದು ರಾಜ್ಯದಲ್ಲಿ ಯಾರು ಸಹ ಒಂದು ಸ್ವಾಸ್ಥ್ಯ ಸಂಕಲ್ಪನ ಸಪ್ತಾಹ ಕಾರ್ಯಕ್ರಮ ಯಾರು ಸಹ ಆಯೋಜನೆ ಮಾಡಲಿಲ್ಲ. ಅದನ್ನು ನಾವು ಒಂದು ವಿಶೇಷ ರೀತಿಯಲ್ಲಿ ಆಯೋಜನೆ ಮಾಡಿ ಬಹಳ ಯಶಸ್ವಿಯಾಯಿತು. ಯಾಕೆಂದ್ರೆ ಕಳೆದ ಮಾನ್ಯ ಶಾಸಕರಿಂದ ಉದ್ಘಾಟನೆಗೊಂಡು ಸಮಾರೋಪವನ್ನು ನೆಲ್ಯಾಡಿ ಭಾಗದಲ್ಲಿ ನಾವು ಸಮಾರೋಪವನ್ನು ಮಾಡುವುದರ ಮೂಲಕ ಆ ಕಾರ್ಯಕ್ರಮದ ಉತ್ತಮ ರೀತಿಯ ಒಂದು ಸ್ಪಂದನೆ ಸಿಕ್ಕಿದೆ. ಜೊತೆಗೆ ಕಳೆದ ವರ್ಷ ನಾವು ಪ್ರಬಂಧ ಸ್ಪರ್ಧೆಯನ್ನು ಆಯೋಜನೆ ಮಾಡಿಕೊಂಡೆವು. ಆ ಪ್ರೌಢ ವಿಭಾಗ ಇರ್ಬೋದು, ಕಾಲೇಜು ವಿಭಾಗ ಇರ್ಬೋದು, ಸಾರ್ವಜನಿಕ ಒಟ್ಟು ನೂರ ನಲವತ್ತೇಳು ಪ್ರಬಂಧಗಳು ಕಳೆದದಲ್ಲಿ ಭಾಗಿಯಾಗಿತ್ತು. ಅದರ ಅವರಿಗೆ ಸಹ ನಾವು ಪ್ರಶಸ್ತಿಯನ್ನು ಕೊಡುವಂತಹ ಪ್ರಯತ್ನವನ್ನ ಕಳೆದ ವರ್ಷ ಮಾಡಿದೆವು. ಅದೇ ರೀತಿ ಈ ವರ್ಷವೂ ನಾವೊಂದು ವಿವಿಧ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಮಾಡಬೇಕನ್ನುವಂತಹ ಉದ್ದೇಶದಿಂದ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕಳೆದ ಮೂವತ್ತೆರಡು ವರ್ಷಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಕಾರ್ಯೋನ್ಮುಖವಾಗಿದೆ. ಈ ಸಂಘಟನೆ ಮೂಲಕ ಮುಖ್ಯವಾಗಿ ಮದ್ಯವರ್ಜನ ಶಿಬಿರ, ಜಾಗೃತಿ ಪ್ರಚಾರ ಕಾರ್ಯಗಳು, ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ, ಮಾದಕ ವಸ್ತುಗಳ ತಡೆಗಟ್ಟುವಿಕೆ ಮತ್ತು ನಿರ್ವಹಣೆ, ನವಜೀವನ ಸಮಿತಿ, ವ್ಯವಸ್ಥಾ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾವಿರಾರು ವ್ಯಸನ ಬಾಧಿತ ಕುಟುಂಬಗಳಿಗೆ ನೆರವಾಗಿದೆ. ಮದ್ಯ ಮುಕ್ತ ಸಮಾಜದ ಕ್ಕಾಗಿ ಸಮುದಾಯ ಶಿಬಿರ ವೇದಿಕೆಯ ಮೂಲಕ ಇದುವರೆಗೆ ಸಾವಿರದ ಎಂಟುನೂರ ಇಪ್ಪತ್ತು ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ನೂರ ನಲವತ್ತೊಂಬತ್ತು ಜನರಿಗೆ ವ್ಯಸನ ಮುಕ್ತರಾಗಲು ಅವಕಾಶವನ್ನು ಕಲ್ಪಿಸಿದೆ. ಕಡಬ ತಾಲೂಕಿನಲ್ಲಿ ಇದುವರೆಗೆ ಇಪ್ಪತ್ತೇಳು ಮದ್ಯವರ್ಜನ ಶಿಬಿರಗಳನ್ನು ನಡೆಸಿ ಎರಡು ಸಾವಿರದ ಎಂಟುನೂರ ಅರವತ್ತ ನಾಲ್ಕಕ್ಕಿಂತಲೂ ಮಿಕ್ಕಿ ವ್ಯಸನಗಳು ಮುಕ್ ಮದ್ಯ ಮುಕ್ತರಾಗಿದ್ದಾರೆ. ಹೀಗೆ ಸಮುದಾಯ ಶಿಬಿರಗಳಲ್ಲಿ ಪಾನಮುಕ್ತರಾದ ಕುಟುಂಬಗಳು ಧನ್ಯತೆ ಮತ್ತು ಸ್ವಾಭಿಮಾನದಿಂದ ಬದುಕನ್ನು ಕಾಣಲು ಸಾಧ್ಯ ಸಾಧ್ಯವಾಗಿದೆ. ವ್ಯಸನ ಮುಕ್ತರಿಗೆ ನವಜೀವನ ಸಮಿತಿ. ವ್ಯಸನದಿಂದ ಮುಕ್ತಿ ಪಡೆದವರು ಸಮಾಜದ ವಿವಿಧ ಸ್ತರಗಳಲ್ಲಿ ಅತ್ಯುತ್ತಮ ಸ್ಥಾನಗಳಿಂದ ಬದುಕು ನಡೆಸುತ್ತಿದ್ದಾರೆ. ಶಿಬಿರದ ಬಳಿಕ ವ್ಯಸನ ಮುಕ್ತರ ನವಜೀವನ ಸಮಿತಿಗಳನ್ನು ಸ್ಥಳೀಯವಾಗಿ ರಚಿಸಿ ಅನುಪಾಲನೆ ಮಾಡಲಾಗುತ್ತಿದೆ. ಇಂತಹ ನಾಲ್ಕು ಸಾವಿರದ ಎಂಟುನೂರ ಆರು ನವಜೀವನಗಳ ಸಮಿತಿಗಳ ಮೂಲಕ ಪಾನಮುಕ್ತರು ಸಂಘಟಿತರಾಗುತ್ತಿದ್ದಾರೆ. ಕಡಬ ತಾಲೂಕಿನಲ್ಲಿ ಇಪ್ಪತ್ತಾರು ನವಜೀವನ ಸಮಿತಿಗಳಿದ್ದು ಎರಡು ಸಾವಿರದ ಎಂಟುನೂರ ಅರವತ್ತು ಸದಸ್ಯರಿದ್ದಾರೆ. ಪಾನಮುಕ್ತರನ್ನು ಸ್ವಸಹಾಯ ಸಂಘಗಳಲ್ಲಿ ಪರಿಚಯಿಸಿ ಉಳಿತಾಯವನ್ನು ಮಾಡಲು ಪ್ರೇರೇಪಿಸಲಾಗುತ್ತದೆ. ಸ್ವಉದ್ಯೋಗ, ಕೌಶಲ್ಯ ಅಭಿವೃದ್ಧಿ ತರಬೇತಿ ನೀಡಿ ಅವರ ಬದುಕಿನಲ್ಲಿ ಹೊಸ ಬೆಳಕನ್ನು ಮೂಡಲು ಯೋಜನೆ ಹಾಕಲಾಗಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ವೇದಿಕೆ ಇದೆ. ರಾಜ್ಯಾದ್ಯಂತ ಜಿಲ್ಲಾ ವೇದಿಕೆಗಳು, ತಾಲೂಕು ವೇದಿಕೆಗಳು, ವಲಯ ವೇದಿಕೆಗಳು ರಚಿತವಾಗಿದ್ದು ಸುಮಾರು ಹತ್ತು ಸಾವಿರದ ಐನೂರು ಸಮಾನ ಮನಸ್ಕ ಅಧಿ ಪದಾಧಿಕಾರಿಗಳು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಶ್ರಮಿಸುತ್ತಿದ್ದಾರೆ.
ವ್ಯಸನ ಮುಕ್ತ ಸಮಾಜದ ನಿರ್ಮಾಣದ ಅಂಗವಾಗಿ ಜಿಲ್ಲಾ ವೇದಿಕೆಗಳ ಮೂಲಕ ಜಾಗೃತಿ ಕಾರ್ಯಕ್ರಮಗಳು, ಜಾಥಾಗಳು, ಕರಪತ್ರ, ಬೀದಿ ನಾಟಕ, ಹಕ್ಕೊತ್ತಾಯ, ಮನೆಭೇಟಿ, ಧಾರ್ಮಿಕ ಕಾರ್ಯಕ್ರಮ, ಮಹಿಳಾ ಸಮಾವೇಶ, ಮಾದಕ ವಸ್ತು ವಿರೋಧಿ, ಧೂಮಪಾನ ವಿರೋಧಿ ದಿನಾಚರಣೆ, ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು, ನವಜೀವನೋತ್ಸವ ಕಾರ್ಯಕ್ರಮವನ್ನು, ಕುಟುಂಬೋತ್ಸವ ಕಾರ್ಯಕ್ರಮ, ವ್ಯಸನಿಗಳ ಮಕ್ಕಳಿಗೆ ಜಾಗೃತಿ ಸಪ್ತಾಹ, ವ್ಯಸನಿ ಮುಕ್ತ, ಹೀಗೆ ಹಲವಾರು ಕಾರ್ಯಕ್ರಮಗಳ ಮೂಲಕ ಜಾಗೃತ ಸಮಾಜವನ್ನು ಸೃಷ್ಟಿಸುವ ಹಾಗೂ ನಿಟ್ಟಿನಲ್ಲಿ ಸ್ವಯಂ ಸೇವಕರಾಗಿ ದುಡಿಯಲು ಜನರಿಗೆ ಪ್ರೇರಣೆ ನೀಡಲಾಗುತ್ತಿದೆ. ಇದುವರೆಗೆ ಇಪ್ಪತ್ತು ಸಾವಿರದ ಐನೂರ ಎಂಬತ್ತ ಮೂರು ಜಾಗೃತಿ ಕಾರ್ಯಕ್ರಮ ಮಾಡಲಾಗಿದೆ. ಕಡಬ ತಾಲೂಕಿನಲ್ಲಿ ವಿವಿಧ ಮೂವತ್ತೊಂದು ಜನಜಾಗೃತಿ ಕಾರ್ಯಕ್ರಮವನ್ನು ನಾವು ಸಂಘಟಿಸಿದ್ದೇವೆ. ಶಾಲಾ ಕಾಲೇಜಿನಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ, ಯುವ ಜನವನ್ನು ಆಕರ್ಷಿಸುವ ಮಾದಕ ವಸ್ತುಗಳ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣದಲ್ಲಿ ನಿರಂತರ ಕೆಲಸವನ್ನು ವೇದಿಕೆಯ ವತಿಯಿಂದ ಮಾಡಲಾಗುತ್ತದೆ. ಇದುವರೆಗೆ ಹದಿನೇಳು ಸಾವಿರದ ನಾಲ್ನೂರ ತೊಂಬತ್ತ ಮೂರು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಮೂಲಕ ಹದಿನಾಲ್ಕು ಲಕ್ಷದ ಅರವತ್ತೆರಡು ಸಾವಿರದ ತೊಂಬತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ ಸ್ವಾಸ್ಥ್ಯ ಸಂಕಲ್ಪ ಬೋಧನೆಯನ್ನು ನೀಡಲಾಗಿದೆ. ಕಡಬ ತಾಲೂಕಿನಲ್ಲಿ ನಲವತ್ತೊಂಬತ್ತು ಸ್ವಾಸ್ಥ್ಯ ಸಂಕಲ್ಪವನ್ನು ನಡೆಸಿ ನಾಲ್ಕು ಸಾವಿರದ ನಾಲ್ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಸ್ವಾಸ್ಥ್ಯ ಸಂಕಲ್ಪದ ಬೋಧನೆಯನ್ನು ನೀಡಲಾಗಿದೆ. ಪ್ರಸ್ತುತ ಕಡಬ ತಾಲೂಕಿನಲ್ಲಿ ಜನಜಾಗೃತಿ ವೇದಿಕೆಯಿಂದ ದುಶ್ಚಟದ ಅರಿವು ಮತ್ತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ವಿಶೇಷವಾಗಿ ನಾವು ಈ ಸಲ ರಾಜ್ಯ ಮಟ್ಟದ ಚಿತ್ರಕಲಾ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಮತ್ತು ಸಾರ್ವಜನಿಕರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿರುತ್ತಾರೆ. ಈಗಾಗಲೇ ಆ ಅರವತ್ತು ವಿದ್ಯಾರ್ಥಿಗಳು ಈ ಇದರಲ್ಲಿ ಭಾಗವಹಿಸಿದ್ದು, ಪ್ರಥಮ ಬಹುಮಾನವನ್ನ ಕುಮಾರಿ ನಿಲಿಷ್ಕಾ ಕೆ ನೆಹರು ನಗರ ಪುತ್ತೂರು ಇವರು ಪ್ರಥಮ ಬಹುಮಾನವನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ದ್ವಿತೀಯ ದ್ವಿತೀಯ ಬಹುಮಾನವನ್ನು ಸಾತ್ವಿಕ್ ವಿ ಜೆ ಕಲೆಂಜ ಅದೇ ಬೆಳ್ತಂಗಡಿಯವರು ದ್ವಿತೀಯ ಬಹುಮಾನ ಪಡ್ಕೊಂಡಿದ್ದಾರೆ. ಅದೇ ರೀತಿ ತೃತೀಯ ಬಹುಮಾನವನ್ನು ಸೃಜನ್ ಆಚಾರ್ಯ ಅವರು ಕೊಲಗದ್ದೆ ಹೆಬ್ರಿ ಕಾರ್ಕಳ ತಾಲೂಕಿನವರು ತೃತೀಯ ಬಹುಮಾನವನ್ನ ಪಡ್ಕೊಂಡಿದ್ದಾರೆ. ಅವರಿಗೆ ನಾಡಿದ್ದು ನಾವು ಸಮಾರೋಪ ಸಮಾರಂಭದಲ್ಲಿ ಬಹುಮಾನ ಮತ್ತು ನಗದು ಆ ಅದನ್ನ ವಿತರಣೆ ಮಾಡಲಿಕ್ಕೆ ಇದ್ದೇವೆ. ಒಟ್ಟು ಯಾಕೆಂದ್ರೆ ಒಂದು ಚಿತ್ರಕಲಾ ಸ್ಪರ್ಧೆಯನ್ನು ಮಾಡುವುದು ಆಯಾಯ ಒಂದು ಸ್ಥಳವನ್ನ ಇದು ಮಾಡಿ, ಆದ್ರೆ ನಾವು ಆ ರೀತಿಯಲ್ಲಿ ಮಾಡ್ಲಿಲ್ಲ. ಯಾಕೆಂದ್ರೆ ಅದನ್ನು ಒಂದು ಒಬ್ಬ ವಿದ್ಯಾರ್ಥಿ ಚಿತ್ರಕಲಾ ಸ್ಪರ್ಧೆಯ ಜೊತೆಗೆ ಅವರ ಮಕ್ಕಳು ಅಂದರೆ ಅವರ ಪೋಷಕರು ಸಹ ಅದನ್ನು ಅವರಿಗೆ ಸಪೋರ್ಟ್ ಮಾಡುವ ದೃಷ್ಟಿಯಲ್ಲಿ, ಯಾಕಂದ್ರೆ ಅದು ವ್ಯಸನದ ಬಗ್ಗೆ ತಂದೆ ತಾಯಿಗಳು ಜಾಗೃತಿಯನ್ನು ಮೂಡಿಸಬೇಕನ್ನುವಂತಹ ದೃಷ್ಟಿಯಿಂದ ಈ ನಾವು ಆಯೋಜನೆ ಮಾಡಿಕೊಂಡು ಒಳ್ಳೆಯ ರೀತಿಯ ಪರಿಣಾಮ ಬಿದ್ದಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಇದರ ಇದರ ಉದ್ಘಾಟನೆ ಈಗ ನಾವು ಮಾಸಾಚರಣೆಯನ್ನ ಆಯೋಜನೆ ಮಾಡಿಕೊಂಡದ್ದು ನಾಡಿದ್ದು ಹದಿನೇಳು ಹದಿನೆಂಟನೇ ತಾರೀಕಿಗೆ ಸವಣೂರಿನ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಆ ಪ್ರಾರಂಭಗೊಂಡು ಅದರ ನಂತರ ನಿರಂತರವಾಗಿ ಮೂವತ್ತು ಹದಿನೈದು ದಿವಸದ ಕಾರ್ಯಕ್ರಮ ಒಟ್ಟು ನಾವು ಮಾಸಾಚರಣೆ ಅಂತೇಳಿ ಮಾಡ್ತೇವೆ. ಆ ಮಾಸಾಚರಣೆಯನ್ನು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಮಗುಂಜೇಶ್ವರದ ರಾಮ ಶ್ರೀ ರಾಮಗುಂಜೇಶ್ವರ ಪದವಿ ಕಾಲೇಜಿನಲ್ಲಿ ಸಮಾರೋಪಗೊಳ್ಳುತ್ತದೆ. ಈ ಸಮಾರೋಪದಲ್ಲಿ ಮಾನ್ಯ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ವಿವೇಕ್ ವಿನ್ಸೆಂಟ್ ಪಾಯಸ್ ಅವರು ಸಮಾರೋಪ ಭಾಷಣ ಮಾಡಲಿಕ್ಕಿದ್ದಾರೆ.
ಬಹುಮಾನ ವಿತರಣೆಯನ್ನ ಮಂಗಳೂರಿನ ಲೋಕಸಭಾ ಸದಸ್ಯರಾದಂತಹ ಬ್ರಿಜೇಶ್ ಚೌಟ ಅವರು ಭಾಗವಹಿಸಲಿದ್ದಾರೆ. ಸಭಾಧ್ಯಕ್ಷತೆಯನ್ನ ತಾಲೂಕು ಜನಜಾಗೃತಿ ಅಧ್ಯಕ್ಷ ಅಧ್ಯಕ್ಷರಾದ ಮಹೇಶ್ ಕೆ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಾಮಕುಂಜೇಶ್ವರ ವಿದ್ಯಾವರ್ಧಕ ಸಭಾ ರಾಮಕುಂಜದ ರಾ- ಕಾರ್ಯದರ್ಶಿಗಳಾದ ರಾಧಾಕೃಷ್ಣ ಕೆ ಎಸ್, ರಾಮಕುಂಜೇಶ್ವರ ಪದವೀಧರ ಕಾಲೇಜಿನ ಪ್ರಾಂಶುಪಾಲರಾದ ಚಂದ್ರಶೇಖರ ಕೆ, ಮುಖ್ಯ ಶಿಕ್ಷಕ ಶಿ- ಸತೀಶ್ ಭಟ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಿಸಿ ಟ್ರಸ್ಟ್ ದಕ್ಷಿಣ ಕನ್ನಡ ಜಿಲ್ಲಾ ನಿರ್ದೇಶಕ ಪ್ರವೀಣ್ ಕುಮಾರ್, ಆ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಪದ್ಮನಾಭ ಶೆಟ್ಟಿ ಮತ್ತೆ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಸಂತೋಷ್ ಇವರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಟ್ಟು ಇಷ್ಟು ನಾವೊಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಇನ್ನಷ್ಟು ನಾವು ತಾಲೂಕು ಜನಜಾಗೃತಿ ವೇ- ಬೇರೆ ಬೇರೆ ಕಾರ್ಯಕ್ರಮವನ್ನ ಮಾಡುವುದರ ಮೂಲಕ ಆ, ಜನಗಳಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಕೆಲಸವನ್ನು ಖಂಡಿತ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ, ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಮಾಸಾಚರಣೆಯಲ್ಲಿ ವಿ- ಬೇರೆ ಬೇರೆಯ ಆ, ಉತ್ತಮ ರೀತಿಯ ರಿಸೋರ್ಸ್ ಪರ್ಸನ್ ಅನ್ನ ಆಯ್ಕೆ ಮಾಡಿ ಈ ಹದಿನೈದು ಕಡೆಯಲ್ಲೂ ಹದಿನೈದು ಜನ ರಿಸೋರ್ಸ್ ಪರ್ಸನ್ ಅನ್ನು ನಾವು ಆಯ್ಕೆ ಮಾಡಿದ್ದೇವೆ. ಈಗ ಉದ್ಘಾಟನೆ ಸಮಯದಲ್ಲಿ ಗಣೇಶ್ ಆಚಾರ್ಯರವರು ಆ, ಉದ್ಘಾಟನೆಯ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸುತ್ತಾರೆ. ನಂತರ ಇಪ್ಪತ್ತನೇ ತಾರೀಕಿನಲ್ಲಿ ಶಿವಪ್ರಸಾದ್ ಮೈಲೇರಿ ಅವರು ಆ, ಕೊನಲೋನಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸುತ್ತಾರೆ. ಇಪ್ಪತ್ತ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ, ನೆಲ್ಯಾಡಿಯ ಸೈಂಟ್ ಜಾರ್ಜ್ ಪದವಿ ಕಾಲೇಜಿನ ಆ, ನೆಲ್ಯಾಡಿ ಇಲ್ಲಿ ಮೇದಪ್ಪ ಗೌಡನವರು ಯೋಜನಾಧಿಕಾರಿಗಳು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಆ, ಮರ್ದಾಳದಲ್ಲಿ ನಡೆಯುವಂತಹ ಆ, ಶಿಬ- ಶಿಬಿರದ ಸಂಪನ್ಮೂಲ ವ್ಯಕ್ತಿಯಾಗಿ ದಿನೇಶ್ ಕುಂದಾರ್, ಸಹ ಶಿಕ್ಷಕರು, ಗೋಪಾಲಕೃಷ್ಣ ಪ್ರೌಢಶಾಲೆ ಬಿಲಿನೆಲೆ ಇವರು ಮುಕ್- ಆ, ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಆ, ಸರ್ಕಾರಿ ಪದವಿ ಕಾಲೇಜ್ ಕಡಬದಲ್ಲಿ ಶ್ರೀ ರಾಕೇಶ್ ರೈ ಕೆಡಿಂಜಿ, ತಾಲೂಕು ಸದಸ್ಯರು, ಅಖಿಲ ಕನ್ನಡ ಜನಜಾಗೃತಿ ವೇದಿಕೆಯ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಕುಂತೂರು ಪದವಿನಲ್ಲಿ ನಡೆಯುವಂತಹ ಆ, ಇಪ್- ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡೆಯುವಂತಹ ಕ- ಆ, ಸಂಪ್- ಆ, ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಗಿರಿಶಂಕರ್ ಸುಲಾಯ, ಸದಸ್ಯರು, ತಾಲೂಕು ಜನಜಾಗೃತಿ ವೇದಿಕೆ ಕಡಬ ಇವರು ಆ, ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸುತ್ತಾರೆ. ಅದೇ ರೀತಿ ಪ್ರಗತಿ ವಿದ್ಯಾಸಂಸ್ಥೆ ಕಾಣಿಯೂರಿನಲ್ಲಿ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೆಯುವಂತಹ ಆ, ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ದೇವಿ ಪ್ರಸಾದ್ ಸುವರ್ಣ, ಶಿಬಿರ ಅಧಿಕಾರಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ರಿಜಿಸ್ಟರ್ ಬೆಳ್ತಂಗಡಿ ಇವರು ವಹಿಸಲಿದ್ದಾರೆ. ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆ ಕಡಬ ಇಲ್ಲಿನ ಸಂಪನ್ಮೂಲ ವ್ಯಕ್ತಿಯಾಗಿ ಮಹೇಶ್ ಕೆ ಸವಣೂರ್ ಅವರು ಮುಖ್ಯ ಆ, ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಆ, ಸರ್ಕಾರಿ ಪದವಿ ಕಾಲೇಜ್ ಕಾಣಿಯೂರು ಇಲ್ಲಿನಲ್ಲಿ ನಡೆಯುವಂತ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಜಯಾನಂದ ಕೆ, ಹಿರಿಯ ವಕೀಲರು, ಪುತ್ತೂರು ಇವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಆ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡೆಯುವಂತಹ ಶ್ರೀರಾಮ ವಿದ್ಯಾಲಯ ಸೂರ್ಯನಗರ ನೆಲ್ಯಾಡಿ ಇಲ್ಲಿಗೆ ಸಂಪನ್ಮೂಲ ಶ್ರೀ ಗಣೇಶ್ ಕೈಕುರೆ, ತಾಲೂಕು ಸದಸ್ಯರು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಕಡಬ ಇವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದುರ್ಗಾಂಬ ಪದವಿ ಕಾಲೇಜು ಆಲಂಕಾರ್ನಲ್ಲಿ ಸಂಪನ್ಮೂಲ ಶ್ರೀ ಮಾಧವ ಗೌಡ, ಆಡಳಿತ ಯೋಜನಾಧಿಕಾರಿಗಳು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ ಇವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಆ, ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಪ್ರದೀಪ್ ಬಾಕಿಲ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಲಿದ್ದಾರೆ.
ಅದರಂತ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ, ಬಿಲಿನಲ್ಲಿ ನಡೆಯುವಂಥ ಸಂಪನ್ಮೂಲ ವ್ಯಕ್ತಿಗಳಾಗಿ ಚೇತನ್ ಆನೆಗುಂಡಿ, ಉಪನ್ಯಾಸಕರು, ಸೈಂಟ್ ಜಾರ್ಜ್ ಪದವಿ ಕಾಲೇಜ್, ನೆಲ್ಯಾಡಿ. ಅದೇ ರೀತಿ ಎಲ್ಲ ಈ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ಮಾದಕ ವ್ಯಸನ ಮತ್ತೆ ಆ, ಆ, ಬೇರೆ ಬೇರೆ ದುಶ್ಚಟಗಳ ಬಗ್ಗೆ ಅರಿವು ಮೂಡುವಂಥ ಕೆಲಸವನ್ನು ನಾವು ಪ್ರಾಮಾಣಿಕ ಪ್ರಾಮಾಣಿಕತೆಯಿಂದ ಮಾಡುವಂಥ ಪ್ರಯತ್ನ ಮಾಡಿದ್ದೇವೆ.